1:30 ಅಷ್ಟರಲ್ಲೆಲ್ಲ ಬಂದಿರ್ ಚಂದ ಮಲೆನಾಡಿನಲ್ಲಿ ಮಳೆ, ಕುರ್ತಾಗಳು.
ಡ್ರೆಸ್ ಸೆಟ್ ಸಿಕ್ತು.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಸೋಮವಾರ, ಗಂಟೆ ಸುಮಾರು 12:45 ಆಗ್ತಾ ಇತ್ತು. ವ್ಲಾಗ್ ಅನ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ಹೊರಗಡೆ ಹೊರಟಿದ್ದೀನಿ. ಮಾತಾಡ್ತಾ ಮಾತಾಡ್ತಾ ಮನೆ ಕೀ ಕೂಡ ಹಾಕ್ತಾ ಇದ್ದೀನಿ. ನಮ್ಮ ಮನೆಯವರು ಶಾಪಿಂದ ಜಸ್ಟ್ ಬಂದ್ರು, ಬಂದು ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸ್ವಲ್ಪ ಚಿಕ್ಕ ಪುಟ್ಟ ಎಲ್ಲ ಶಾಪಿಂಗ್ ಇತ್ತು, ಹಾಗಾಗಿ ಹೋಗ್ತಾ ಇದೀವಿ. ಬೆಳಿಗ್ಗೆಯಿಂದ ತುಂಬಾ ಜೋರ್ ಮಳೆ ಇತ್ತು, ಸಿಕ್ಕಾಪಟ್ಟೆ ಮಳೆ ಇತ್ತು. ನಾವು ಹೊರಡೋ ಹೊತ್ತಿಗೆ ಸ್ವಲ್ಪ ಮಳೆ ಕೂಡ ಕಡಿಮೆ ಆಯ್ತು, ಸಣ್ಣದಾಗಿ ಬರ್ತಾ ಇತ್ತು. ಎಲ್ಲಾ ಕಡೆನೂ ತುಂಬಾ ಜೋರ್ ಮಳೆನೆ. ನಾನು ಕೆಳಗಡೆ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ, ಸ್ವಲ್ಪ ಹೊರಗಡೆ ಹೋಗ್ ಬರ್ತೀನಿ, ಬೇಗನೆ ಬರ್ತೀನಿ, 1:30 ಅಷ್ಟ್ರಲ್ಲೆಲ್ಲ ಬಂದಿರ್ತೀನಿ ಅಂತ ಹೇಳ್ಬಿಟ್ಟು ಹೊರಟೆ. ಸಂಜೆ ಹೋಗ್ಬೋದಿತ್ತು. ಸಂಜೆ ಮತ್ತೆ ಪಾಪು ಸ್ಕೂಲಿಂದ ಬರ್ತಾನಲ್ವಾ, ಈ ಮಳೆನಲ್ಲಿ ಪಾಪುಗೆಲ್ಲ ಕರ್ಕೊಂಡು ಹೋಗೋದಕ್ಕೆ ಸ್ವಲ್ಪ ಬೇಜಾರೇನೆ. ಹಾಗಾಗಿ ಬೇಗನೆ ಹೋಗಿ ಬೇಗನೆ ಬರುವ ಅಂತ ಹೊರಟಿದ್ದೀನಿ.
ಮಳೆ ಬಂದು ಜಸ್ಟ್ ಸ್ಟಾಪ್ ಆಯ್ತಲ್ಲ ರೀ. ನಾವ್ ಇನ್ನೇನ್ ಹೊರಡ್ಬೇಕು ಅಷ್ಟ್ರಲ್ಲಿ ಮಳೆ ಸ್ಟಾಪ್ ಆಯ್ತು. ಬೆಳಿಗ್ಗೆಯಿಂದ ಒಂದೇ ಸಮನೆ ಮಳೆ.
ಮೊದ್ಲಿಗೆ ಮಲ್ಲಿಕಾರ್ಜುನ್ ಹೋಗುವ ಅಂತ ಮಲ್ಲಿಕಾರ್ಜುನ್ಗೆ ಹೋಗ್ತಾ ಇದೀವಿ. ಇದ್ ಬಂದು ಹೊನ್ನಾವರ ಟು ಕುಮಟಾ ಹೋಗುವಂತಹ ಮೇನ್ ರೋಡ್ ಇದು. ಮಳೆ ಬಂದು ಜಸ್ಟ್ ಸ್ಟಾಪ್ ಆಗಿದೆ ಅಲ್ವಾ, ತುಂಬಾ ಚಂದ ಕಾಣಿಸ್ತಾ ಇದೆ. ಎಲ್ ನೋಡಿದ್ರು ಹಸಿರ್ ಹಸಿರು. ಬಹಳಷ್ಟು ಜನ ಹೇಳ್ತಾ ಇರ್ತಾರೆ ಮಳೆಗಾಲದಲ್ಲಿ ನಿಮ್ಮೂರ್ ನೋಡೋದೇ ಒಂದು ಚಂದ ವಿದ್ಯಾ ಅಂತ. ನಿಜ ಸ್ನೇಹಿತರೆ, ತುಂಬಾ ಚಂದ ಮಲೆನಾಡಿನಲ್ಲಿ ಮಳೆ ಬಂದಾಗ ನೋಡೋದೇ ಒಂದು ಖುಷಿ. ಭಟ್ಕಳ್ ಸರ್ಕಲ್ ಹತ್ರ ಇದೀವಿ. ಏರಂ ದಾರಿಯಿಂದ ಹೋಗುವ ಅಂತ ಬಂದ್ವಿ. ಅಲ್ಲಿ ನೋಡಿದ್ರೆ ತುಂಬಾ ಟ್ರಾಫಿಕ್ ಆಗಿತ್ತು. ಹಾಗೆ ಇನ್ನ ಒಂದ್ ರೂಟ್ ಅಲ್ಲಿ ಬಂದು ಮಲ್ಲಿಕಾರ್ಜುನ್ ಬಂದೆ. ಮೊದ್ಲಿಗೆ ಮೇಲ್ಗಡೆ ಬಂದ್ವಿ, ಮಕ್ಕಳ ಬಟ್ಟೆ ಇರುವಲ್ಲಿ ಬಂದ್ವಿ. ಮೊದ್ಲಿಗೆ ನಾನು ಪಾಪುಗೆ ಡ್ರೆಸ್ ಅನ್ನ ಸೆಲೆಕ್ಟ್ ಮಾಡ್ತಾ ಇದ್ದೆ. ಮಲ್ಲಿಕಾರ್ಜುನ್ ಸಿಲ್ಕ್ಸ್ ಹೊಸದಾಗಿ ಓಪನ್ ಆಗಿದೆ ಅಲ್ವಾ, ಬಹಳಷ್ಟು ಜನ ಬಂದಿರಬಹುದು ಇಲ್ಲಿ. ಒಂದು 5-6 ತಿಂಗಳ ಹತ್ತತ್ರನೇ ಆಯ್ತು ಅಂತ ಅನ್ಕೊಂಡಿದೀನಿ ಓಪನಿಂಗ್ ಆಗ್ಬಿಟ್ಟು. ಮೊದ್ಲಿಗೆ ಪಾಪು ಬಟ್ಟೆನ ಸೆಲೆಕ್ಟ್ ಮಾಡ್ಕೊಂಡ್ವಿ. ನಂತರ ನಮ್ಮನೆಯವರಿಗೆ ಒಂದು ಪ್ಯಾಂಟ್ ಬೇಕಾಗಿತ್ತು, ಪ್ಯಾಂಟ್ ಕೂಡ ತಗೊಂಡಿದ್ದಾಯ್ತು. ಹಾಗೆ 3/4 ಬೇಕು ಅಂತ ಹೇಳಿದ್ರು, 3/4 ಕೂಡ ಖರೀದಿ ಮಾಡಿದ್ರು ಅವರು. ಇಲ್ಲಿ ಮೇಲ್ಗಡೆ ಲಾಸ್ಟ್ ಫ್ಲೋರ್ ಅಲ್ಲಿ ಬರೇ ಜೆಂಟ್ಸ್ ಬಟ್ಟೆ ಸಿಗುವಂತದ್ದು, ಮಧ್ಯ ಫ್ಲೋರ್ ಅಲ್ಲಿ ಬರೇ ಸೀರೆಗಳು ಸಿಗತ್ತೆ. ಹಾಗೆ ಗ್ರೌಂಡ್ ಫ್ಲೋರ್ ಅಲ್ಲಿ ಬಿಲ್ಲಿಂಗ್ ಇದೆ, ಹಾಗೇನೆ ಕುರ್ತಾಗಳು. ಇನ್ನ ಹೆಣ್ಮಕ್ಳಿಗೆ ಬಟ್ಟೆ ಇಲ್ಲೇ ಸಿಗತ್ತೆ ಅಂತ ಅನ್ಕೊಂಡಿದೀನಿ, ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ ಚಿಕ್ಕ ಮಕ್ಳಿಗೆ. ಹಾಗೆ ಕುರ್ತಾ ನೋಡೋಣ ಅಂತ ನಾನು ಕುರ್ತಾ ನೋಡೋದಕ್ಕೆ ಅಂತ ಹೋದೆ. ನನ್ಗೆ ಯಾವ್ದು ಕೂಡ ಅಷ್ಟೊಂದು ಲೈಕ್ ಆಗ್ಲಿಲ್ಲ. ಕೆಲವೊಂದು ಲೈಕ್ ಆಯ್ತು, ತೀರಾ ಕಾಸ್ಟ್ಲಿ ಇತ್ತು, 900 800 ಎಲ್ಲ ಇತ್ತು. ಹಾಗಾಗಿ ಕುರ್ತಾ ಸೆಟ್ ಇದೆ ತೋರಿಸ್ತೀನಿ ಅಂತ ಹೇಳಿದ್ರು. ಆಮೇಲೆ ಅದ್ರಲ್ಲೇ ಒಂದು ಸೆಲೆಕ್ಟ್ ಮಾಡ್ಕೊಂಡೆ ನಾನು.
ರೀ, ಯಾವ ಕಲರ್ ಬೇಕು ನೋಡಿ.
ನನಗೆ ಈ ಕಲರ್ ಇಷ್ಟ ಆಯ್ತು.
ಯಾವ ಇದು ಬೇಡ ರೀ, ಬಟ್ಟೆ ಟಳ್ಳ ಅದೇ.
ಹ್ಞೂ.
ಹಿಡೀರಿ.
ಹ್ಞೂ, ಇದು ಇದೇ ಇರಲಿ ಹಂಗಾರೆ.
ಇದೇ ಇದೇ ಇರ್ಲ.
ಹಳದಿ ಹಳದಿ. ಹ್ಞೂ.
I am so happy. ಎಂತ ಕೇಳಿ, ನಂಗೆ ಡ್ರೆಸ್ ಸೆಟ್ ಸಿಕ್ತು. ಮತ್ತೆ 2 ಡೇಸ್ ಬಿಟ್ಟು ಬರ್ತೆ, ಎರಡು ಸೆಟ್ ಪೀಸ್ ತಗೊಂಡು.
ತಗ.
ರೀ, ನಂಗೆ ಇಂಥದ್ದು ಒಂದೆರಡು ಸೆಟ್ ಬೇಕು.
ಹಾಂ, ಇಲ್ಲ, ಹೋಗಿ ಮಾಡ್ಬೇಕು.
ಓಹೋ, 1.75 ರೀ.
ಹ್ಞೂ.
ಸರಿ. ನನಗೆ ನಾನು ಡ್ರೆಸ್ ತಗೊಳ್ಳೋ ಪ್ಲ್ಯಾನ್ ಇರಲಿಲ್ಲ, ತಗೊಂಡೆ ಅಲ್ವಾ, ನನ್ನ ಮುಖದಲ್ಲಿ ತುಂಬಾ ಖುಷಿ ಇತ್ತು. ಈಗಾಗಲೇ ನೀವು ನೋಡಿರ್ತೀರಿ. ಹಾಗೆ ಟೈಮ್ ಬೇರೆ ಆಗಿತ್ತು, ಮತ್ತೆ ಎಲ್ಲ ಕಡೆ ಸುತ್ತಾಡ್ತಾ ಇದ್ರೆ ಲೇಟ್ ಆಗ್ತದೆ, ಹಶ್ವೆ ಬೇರೆ ಆಗ್ತಾ ಇತ್ತು. ಹಾಗಾಗಿ ಸೀದಾ ಮನೆ ಕಡೆ ಹೊರಟ್ವಿ. ಮಲ್ಲಿಕಾರ್ಜುನಲ್ಲಿ ಶಾಪಿಂಗ್ ಮಾಡಿದ್ದಾಯ್ತು. ಇನ್ನು ನಾವೆಲ್ಟಿ ಎಲ್ಲ ಹೋಗ್ಬೇಕಾಗಿತ್ತು. ಮಲ್ಲಿಕಾರ್ಜುನಲ್ಲಿ ಖರೀದಿ ಮಾಡುವಷ್ಟರಲ್ಲೇನೆ 1:45 ಆಗೋಯ್ತು. ಹಾಗಾಗಿ ಸೀದಾ ಮನೆಗೆ ಬಂದ್ವಿ. ಊಟದ ಟೈಮ್ ಮತ್ತೆ ಅಲ್ಲಲ್ಲಿ ಹೋಗ್ತಾ ಇರೋದು ಬೇಡ ಅಂತ ಗುರುವಾರ ಹೋಗ್ಬೇಕಿದೆ ಹೊರಗಡೆ, ನಾನು ಆವಾಗಲೇ ನೋಡಿದ್ರೆ ಆಯ್ತು ಅಂತ. ಶಾಪಿಂಗ್ ಏನೇನು ಅಂತ ಕೇಳೋದಾದ್ರೆ, ಶಾಪಿಂಗ್ ಯಾಕೆ ಹೋಗಿದ್ದಾಗಿತ್ತು ಅಂತಂದ್ರೆ, ಈಗಾಗಲೇ ನಾನು ಬ್ಲಾಗಲ್ಲಿ ಮೆನ್ಷನ್ ಮಾಡಿರ್ಬೋದು, ಪಾಪು ಬರ್ತ್ಡೇ ಬಂತು ಅಂತ ಹೋಗಿದ್ದಾಗಿತ್ತು ಶಾಪಿಂಗ್ಗೆ. ಮೊದಲಿಗೆ ಕೊನೆಯಲ್ಲಿ ನಾನು ತಗೊಂಡಿದ್ದು ಕುರ್ತಾ, ನಾನು ಮೊದ್ಲಿಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಸೆಟ್ ತಗೊಂಡೆ. ಇದು ಬಂದು ಸೆಟ್ ಆಯ್ತಾ, ಕಾಟನ್, ಇದು ಪ್ಯೂರ್ ಕಾಟನು. ಈ ಬಾರಿ ನಾನು ಎಲ್ ಸೈಜಲ್ಲಿ ತಗೊಂಡಿದ್ದೀನಿ. ಯಾಕೆ ಅಂತ ಕೇಳೋದಾದ್ರೆ, ಇದು ಪ್ಯೂರ್ ಕಾಟನ್ ಆದ್ರಿಂದ ಸ್ವಲ್ಪ ಶ್ರಿಂಕ್ ಆಗಬಹುದು, ಶಾರ್ಟ್ ಆಗಬಹುದು ಅನ್ನೋಗೋಸ್ಕರ.
ನೀರಿಗೆ ಹಾಕಿದ ನಂತರ ಫಿಟ್ಟಿಂಗ್ ಮಾಡೋದಲ್ಲ?
ಹಾ, ಈ ಥರ. ಎಮ್ಮು ಸರಿ ಹೋಗ್ತಿತ್ತೋ ಏನೋ ಗೊತ್ತಿಲ್ಲ ಸ್ನೇಹಿತರೆ, ಆದ್ರೂ ಒಂದು ಸೈಜ್ ದೊಡ್ಡನೇ ತಗೊಂಡಿದ್ದೀನಿ. ಶಾರ್ಟ್ ಆಗ್ತದೆ ಪ್ಯೂರ್ ಕಾಟನ್ ಕುರ್ತಾಗಳು ತಗೊಂಡಾಗ, ನೀರಿಗೆ ಹಾಕಿದ ತಕ್ಷಣ ಸ್ವಲ್ಪ ಶಾರ್ಟ್ ಆಗ್ತದೆ. ಹಾಗಾಗಿ ಇದು ಬಂದು ಕುರ್ತಾ ಸೆಟ್ ಇದಾಯ್ತಾ, ಪ್ಯೂರ್ ಕಾಟನ್ ಕುರ್ತಾ. ಇದಕ್ಕೆ ಬಂದು ಸ್ಟ್ರೇಟ್ ಕಟ್ ಪ್ಯಾಂಟು. ನಾನು ಆನ್ಲೈನಲ್ಲೆಲ್ಲ ತಗೊಳ್ಳುವಾಗ ಎಮ್ ಸೈಜಲ್ಲಿ ತಗೊಳ್ತಾ ಇದ್ದೆ. ಈ ಬಾರಿ ಎಮ್ ಸೈಜ್ ಸಾಕಾಗ್ತಿತ್ತೇನಲ್ಲ ರೀ?
ಇರಲಿ, ಉದ್ದನೇ ಇರಲಿ.
ಲಾಂಗೇ ಇರಲ್ಲ.
ಹ್ಞೂ.
ಇದು ಬಂದು ಸ್ಟ್ರೈಟ್ ಕಟ್ ಪ್ಯಾಂಟ್ ಆಯ್ತಾ. ಹಾಗೇನೆ ಇದು ಬಂದು ದುಪ್ಪಟ್ಟ. ಇದಕ್ಕೆ ನಾನು ಕೊಟ್ಟಿರೋದು 550, 550 ರೂಪಾಯಿಗೆ ಕುರ್ತಾ ಸೆಟ್ ಸಿಕ್ತು. ತುಂಬ ಚೆನ್ನಾಗಿದೆ. 650ನಲ್ಲೆಲ್ಲ ಇತ್ತು. ಇನ್ನೂ ಒಂದಿನ ಹೋಗಬೇಕು. ನಾನು 550ದೇ ತಗೊಂಡೆ, ಒಂದೆರಡು ಬಾರಿ ಹೊರಗಡೆ ಎಲ್ಲ ಹಾಕೊಂಡು ಹೋಗ್ಬಿಟ್ಟು ಮನೆಯಲ್ಲಿ ಹಾಕ್ಬೋದು ಅನ್ನೋಗೋಸ್ಕರ. ಇದು ಬಂದು ನನ್ನ ಮಗನ ಡ್ರೆಸ್ಸು.
ಶರ್ಟು ಪ್ಯಾಂಟು ಸರಿ ಹೋಗ್ತದೆ ಅಂತ ಅನ್ಕೊಂಡಿದೀನಿ, ಗೊತ್ತಿಲ್ಲ, ನೋಡ್ಬೇಕು. ಲೆಂತ್ ಇದೆ ಅಲ್ಲ ರೀ?
ಹ್ಞೂ, ಲೆಂತಿ ಆಗ್ತಾ ಈಗ.
ಲೆಂತ್ ಇಲ್ಲಲ್ಲ? ಅಲ್ಲ, ಸ್ವಲ್ಪ ಲೆಂತ್ ಅದಲ್ಲ ಪ್ಯಾಂಟು.
ಹ್ಞೂ
ಇದು ಬಂದು ಶರ್ಟು. ಈ ಶರ್ಟು ನನ್ನ ಹತ್ರ ಕೇಳಿದ್ದ ತುಂಬಾ ದಿನ ಹಿಂದೆ, ಚಿಕ್ಕಮ್ಮ ಒಳಗಡೆ ಟೀ ಶರ್ಟ್ ಬರ್ತದಲ್ವಾ, ಹೊರಗಡೆ ಶರ್ಟ್ ಇರ್ತದಲ್ವಾ, ಅಂದ್ರೆ ಟೀ ಶರ್ಟ್ ವಿತ್ ಶರ್ಟ್ ಬರ್ತದಲ್ವಾ, ಆ ಥರ ಶರ್ಟ್ ಕೊಡ್ಸು ಚಿಕ್ಕಮ್ಮ ಈ ಬಾರಿ ಬರ್ತಡೆಗೆ, ಆ ಥರ ಪ್ಯಾಂಟ್ ಶರ್ಟ್ ಕೊಡ್ಸು ಆಯ್ತಾ ಅಂತ ಕೇಳಿದ್ದ. ಹಾಗಾಗಿ ತಂದೆ. ಈ ಶರ್ಟ್ಗೆ 700 ರುಪೀಸ್, ಪ್ಯಾಂಟ್ಗೆ ಬಂದು 650. ಪ್ಯಾಂಟ್ಗಿಂತನೂ ಶರ್ಟ್ಗೆ ಕಾಸ್ಟ್ಲಿ ಬಂದು ಚೆನ್ನಾಗಿದೆ. ನಂಗೆ ತುಂಬ ಲೈಕ್ ಆಯಿತು. ಅವನಿಗೆ ಲೈಕ್ ಆಗ್ತದ ಅಂತ ನೋಡಬೇಕು. ನಮ್ಮನೆಯವರು ನನ್ನ ಮಗನ ಹತ್ರ ಈ ಕಲರ್ ಇಲ್ಲ, ಈ ಕಲರ್ ತಗೋ ತಗೋ ಅಂತ ಹೇಳ್ಬಿಟ್ಟು ಈ ಕಲರ್ ತಗೊಂಡ್ರು. ಇದು ಸಪ್ರೇಟ್ ಕವರಲ್ಲಿ ಹಾಕಿ ಎತ್ತಿಡಬೇಕು. ನಂಗೆ ತುಂಬ ಲೈಕ್ ಆಯಿತು. ನಿಮ್ಗೆ ಇಷ್ಟ ಆಯ್ತಾ ಅಂತ ಕಾಮೆಂಟ್ ಮಾಡಿ. ಶರ್ಟು ಒಳಗಡೆ ಟೀ ಶರ್ಟ್ ಇದೆ ಇದ್ರ ಒಳಗಡೆ ಆಯ್ತಾ, ಮತ್ತೆ ನಾನು ಫುಲ್ ಬಿಡಿಸ್ತಾ ಇಲ್ಲ, ನೀಟಾಗಿ ಇವಾಗ ಕವರ್ ಹಾಕಿ ಎತ್ತಿಡಬೇಕು. ಇನ್ನು ನೀವು ಮತ್ತೆ ಕೇಳ್ಬೋದು ಅಣ್ಣಗೇನು ಕೊಡ್ಸಿಲ್ವಾ ವಿದ್ಯಾ ಅಂತ. ನಾನು ಕೊಡ್ಸಿರೋದಲ್ಲ, ಈ ಬಾರಿ ನಮ್ಮ ಮನೆಯವರೇ ನನಗೆ ಕೊಡ್ಸಿರೋದು. ಬರ್ಡೇಗೂ ಕೂಡ ಏನೂ ತಗೊಂಡಿರ್ಲಿಲ್ಲ, ಏನಾದರೂ ತಗೊಳ್ರಿ ಅಂತ ಹೇಳಿದೆ. ನನಗೆ ಸದ್ಯಕ್ಕೆ ಪ್ಯಾಂಟ್ ಅವಶ್ಯಕತೆ ಇದೆ. ಯಾಕೆಂತಂದ್ರೆ ಮಳೆ ಅಲ್ವಾ, ಎಷ್ಟು ಡ್ರೆಸ್ಗಳು ತೊಳೆದ್ರೂ ಒಣಗಿ ಸಿಗೋದಿಲ್ಲ. ಹಾಗಾಗಿ 520 ರೂಪಾಯಿ ಕೊಟ್ಬಿಟ್ಟು ಒಂದು ಪ್ಯಾಂಟ್ ತಗೊಂಡಿದ್ದಾರೆ. 520 ಡೈಲಿ ವೇರ್ಗೆ ಬೇಕು ಅನ್ನೋಗೋಸ್ಕರ 550 ರುಪೀಸ್ ಕೊಟ್ಬಿಟ್ಟು ತಗೊಂಡಿರೋದು. 550ನ 520ನ 520.
ಹ್ಞೂ
ಇಷ್ಟು ಕಡಿಮೆ ಬೆಲೆನಾ? ನಂಗೆ ಗೊತ್ತೇ ಆಗ್ಲಿಲ್ಲ ಅಲ್ಲಿ. ಇರ್ಲಿ ಬಿಡಿ, ಅಡ್ಜಸ್ಟ್ ಮಾಡಿ ರೀ. ಬಿಲ್ ಕಳಿಬೇಡಿ ಆಯ್ತಾ.
ಹ್ಞೂ
ಮಗೇನಾದ್ರೂ ಹಂಗಲ್ಲಾಗಿತ್ತು ಚಿಕ್ಕಮ್ಮ ಹಿಂಗಲ್ಲಾಗಿತ್ತು ಅಂದ್ರೆ ಎಕ್ಸ್ಚೇಂಜ್ ಮಾಡೋದು ಬೇಕಾಗ್ತದೆ. ಇನ್ನ ಇದು ಒಂದು 3/4 ನಮ್ಮ ಮನೆಯವರಿಗೆ. ಇದಕ್ಕೆ ಎಷ್ಟು ಕೊಟ್ವಿ? 400. ಇಷ್ಟು ಖರೀದಿ. ಮಲ್ಲಿಕಾರ್ಜುನಲ್ಲಿ 2800 ರೂಪಾಯಿ ಖರೀದಿ ಇವತ್ತು ನಮ್ದು. ಚೆನ್ನಾಗಿತ್ತು, ನನ್ಗೆಲ್ಲ ಬಟ್ಟೆ ಲೈಕ್ ಆಯ್ತು. ನನ್ ಕುರ್ತಾ ಪ್ಲಾಜೋ ಇಷ್ಟ ಆಯ್ತಾ ಅಂತ ಕಾಮೆಂಟ್ ಮಾಡಿ. ಯಾವಾಗ್ಲೂ ನಾನು ಆನ್ಲೈನ್ ಅಲ್ಲಿ ಎಮ್ ತಗೊಳ್ತಾ ಇದ್ದೆ, ಅಲ್ಲಿ ಯಾಕೋ ಎಲ್ ತಗೊಳ್ವಾ ಎಲ್ ತಗೊಳ್ವಾ ಅಂತ ಅನಿಸ್ತು. ನೋಡೋಣ, ಒಂದ್ ಸೈಜ್ ದೊಡ್ಡನ್ನೇ ತಂದಿದ್ದೀನಿ. ವಾಶ್ ಮಾಡ್ಬಿಟ್ಟು ಇನ್ನ ಒಂದ್ ತಗೊಂಡ್ರೆ ಆಯ್ತು ನೋಡೋಣ ಅಂತ ಒಂದೇ ಒಂದ್ ತಗೊಂಡ್ ಬಂದಿದ್ದೀನಿ. ಮೊದ್ಲಿಗೆ ಅಲ್ಟ್ರೇಷನ್ ಮಾಡಿ ತೊಳೆದು ನೋಡ್ತೀನಿ, ಆಮೇಲೆ ಬೇಕಾದ್ರೆ ಇನ್ನ ಹೋಗಿ ತಗೊಳ್ಬೋದು. ಅಂದ್ರೆ ಸೈಜ್ ಹೆಚ್ಚು ಕಡಿಮೆ ಮಾಡಿ ತಗೊಳ್ಬೋದು ಅಲ್ವಾ, ಎಮ್ ಬೇಕು ಎಲ್ ಬೇಕು ಅಂತ ನನಗೆ ಗೊತ್ತಾಗ್ತದೆ ಅಂತ
ಫಸ್ಟ್ ತೊಳೆದು ಆಮೇಲೆ ಅಲ್ಟ್ರೇಷನ್ ಮಾಡಿ.
ತೊಳೆದು ಅಲ್ಟ್ರೇಷನ್ ಮಾಡ್ಬೇಕಾ? ನಾನು ಆನ್ಲೈನಲ್ಲಿ ಎಮ್ ತಗೊಳ್ತಿದ್ದೆ ಅಲ್ಲ, ಇದು ತೀರಾ ಕಾಟನ್ ಅಲ್ಲ, ಮತ್ತೆ ನೀರಿಗೆ ಹಾಕಿ ಶಾರ್ಟ್ ಆದ್ರೆ ಅಂತ ಸ್ವಲ್ಪ ದೊಡ್ಡ ಸೈಜ್ ತಗೋ.
ಹ್ಞೂ
ಊಟಕ್ಕೆ ರೆಡಿ ಇದೆ, ಊಟಕ್ಕೆ ಹೋಗುವ.
ಹ್ಞೂ.
ಇಷ್ಟು ಖರೀದಿ ಸ್ನೇಹಿತರೆ.
ರಾತ್ರಿ ಊಟ ಎಲ್ಲ ಮುಗಿಸ್ಕೊಂಡು ನಾನು ಕರಿಮಣಿ ಸೀರಿಯಲ್ ನೋಡ್ತಾ ಇದ್ದೆ. ಶುಕ್ರವಾರ ಕೂಡ ಸಿಕ್ಕಿರ್ಲಿಲ್ಲ ಈ ಧಾರಾವಾಹಿ ನೋಡೋದಕ್ಕೆ. ಕೆಲವೊಂದಿನ ಬೇಗನೆ ಊಟ ಆಗಿರ್ತದೆ, ಆವತ್ತಿನ ದಿನ ಕೂತ್ಕೊಂಡು ಇದು ಒಂದು ಸೀರಿಯಲ್ ನೋಡ್ತೀನಿ. ನನಗೆ ತುಂಬಾ ಇಷ್ಟ ಆಗ್ತದೆ ಇತ್ತೀಚಿನ ದಿನಗಳಲ್ಲಿ ಈ ಧಾರಾವಾಹಿ.
ರಾತ್ರಿ 10:30 ಊಟ ಮುಗಿಸಿ ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟಿದ್ದಾಯ್ತು. ಮಧ್ಯಾಹ್ನ ನಾನು ಮಲ್ಲಿಕಾರ್ಜುನ್ ಹೋಗಿ ಬಂದೆ. ನಂತರ ಮತ್ತೆ ಏನು ಕೂಡ ಇವತ್ತು ವಿಡಿಯೋನೇ ಮಾಡಲಿಲ್ಲ, ಮತ್ತೆ ಮೊಬೈಲೇ ಹಿಡ್ದಿಲ್ಲ ನಾನು. ಹಾಗೆ ಕಮೆಂಟ್ಸಿಗೆಲ್ಲ ರಿಪ್ಲೈ ಹಾಕ್ತಾ ಕೂತೆ. ಸಂಜೆ ಹಾಗೋ ಹೀಗೋ ಇವತ್ತಿನ ದಿನ ಕಳೆದೆ. ಏನೂ ಕೂಡ ಜಾಸ್ತಿ ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋ ಇಂಟ್ರೆಸ್ಟಿಂಗ್ ವ್ಲಾಗ್ ಆಗಿರುತ್ತೆ, ಕಾಯ್ತಾ ಇರಿ ಆಯ್ತಾ. ಇವತ್ತಿನ ಈ ಚಿಕ್ಕ ವ್ಲಾಗನ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.